ಮನ್ಯಾಗೂ ಹೋಗೈತಿ ಕಾರ್ನ್ಯಾಗೂ ಹೋಗೈತಿ ಬೆಡ್ರೂಮ್ನ್ಯಾಗೆ ನಿಂತು ಹೊಯ್ಕೊಲ್ಲ ಎನ್ನ ಅಲ್ಲಿಂದ ಇರ್ಬೇಕು ಹಾ ಎಂತದಿಲ್ಲ ರಾಗಿ ಮುದ್ದೆ ಉಣ್ಣೋದು ಗುರ್ರ ಅಂತ ಬಕ್ಕೊಂಬಿಡೋದು ಗಂಡಸರಿಂಥ ತಂಡ್ಯಾಗ ಹೊಯ್ಕೊಂತ ಹೋಗೋದು ಸಣ್ಣವಾಗ್ಯಾವನಾ ಲೇಟ್ ಅದ ನೋಡಿವ ಮೊದಲ ಹೇಳಬೇಕಿಲ್ಲ ಹೆಂಗಾದ್ರು ನಮ್ಮ ಊರಾಗ ಡಾಂಬರ್ ರೋಡ್ ಹಾಕಕತ್ತಿದ್ರು ಸೀದಾ ಹೋದಂದು ಡಾಂಬರ್ ಡಬ್ಬಿ ತಳ ಕೊಯ್ದು

ಯಮ್ಮಾ ನೀವರೆ ಹೇಳ್ಬೇಕಲ್ರೋ ಯಾರರ ಒಬ್ಬರ ಮದುವೆ ಆಗೋ ಮುಂದ ಆ ಅವನು ಗಂಡ್ಸಲ್ಲ ಏ ಓ ನಿಮ್ಮ ನನ್ನ ಗಂಡ ಅಲ್ಲ ಅಂದ್ರೆ ನೀವು ಅಲ್ಲ ಅಂತೀರಲ್ಲ ಇಬ್ರು ಟೋಲ್ ನಾಕದಾಗ ಇರ್ತೀವಿ ನಾವು ನಿನ್ನ ಮತ್ತೆ ಅಟ್ಕೊಂಡಿದ್ನಿ ಕಟ್ಟಕೊಂಡಿದ್ವಿ ಇನ್ನಂದ್ರೆ ನನಗೆ ತಿಳಿಲಾರ್ದಂಗ ಆಗೈತಿ ಏನಂತ ಮೊದಲು ಹಂಗಿತ್ತು ಮದಕರೆ ಕರಿ ಈಗ ನಿನ್ನ ಕೈಯಾಗ ಸಿಕ್ಕ ಸಿಂಗಲ್ ಅಂಡಾ ಕರಿಯಾಗಿ ಏನು ನಮ್ಮೂರು ನಮ್ಮೂರು ನಮ್ಮೂರದ ಸಾಯ್ತು ನಿಮ್ಮೂರಾಗೇನಾಯ್ತು ನಿಮ್ಮ ನಿಮ್ಮಪ್ಪ ಕಳ್ಸಿದ ಗಂಟು ಒಟ್ಟು ಒದರ್ತೈತೆ ನಾನು ನಿನ್ ಹಣಚ್ ಅಂತ ಏನಿಲ್ಲ ನಮ್ಮ ಊರಾಗ ಏನೈತಿ ಏನಿಲ್ಲ ಏನೈತಿ ಈ ರೋಡ್ ಹಿಡ್ಕೊಂಬಾ ಅಲ್ಲಿ ಆಜು ಬಾಜು ಕಾಂಪ್ಲೆಕ್ಸ್ ಅದಾವ ಎಲ್ಲ ಯಾರು ಯವ್ವ ಯವ್ವ ಯಾರು ಬಂಗಾರ ಯಾರು ಯಾರು ಅಮ್ಮ ಚಿನ್ನ ಯಾರು ಅಮ್ಮ ಯಾರು ಅವರು ಈ ರೋಡ್ ಹಿಡ್ಕೊಂಬಾ ಅಲ್ಲಿ ಮೆಡಿಕಲ್ ದವಾಖಾನಿ ಮತ್ತು ಇವು ಪಾನ್ ಅಂಗಡಿ ಅದಲ್ಲ ಯಾರು ದೊಡ್ಡ ದೊಡ್ಡ ಯಾರು ಯಾರು ರೀ ಯಾರು ರೀ ಯಾರು ಯಾರು ಅವ್ರುವಾ ಎಲ್ಲ ಅವ್ರ ನಿಂದೇನೈತೆ ನಡಬರ್ಕೆ ಕರ್ರಿ ಡಾಂಬರ್ ರೋಡ್ ಹೋಗೈತ್ ನೋಡು ಅದು ನಂದು ರೀ ಇದ್ದೀ ಇರ್ಲಾರ್ದು ಅದು ಒಂದ ನಿಂದಿರ್ಬೇಕಪ್ಪ ಅದ್ ಬಿಟ್ರಿ ನಿಮ್ ಹೆಣ ಚಂದ ಮಾಡಿ ತಂದಿ ಮಕ್ಕಳ ಹೆಸರು ಏನು ಇಲ್ಲ ನಮ್ಮಿಂದನ ಉದ್ದಾರ ಆಗಿರ್ ನೀವು ನಾ ಏನ್ ನಮ್ಮ ಮೂರ್ ಬಿಟ್ಟು ಬರಂಗಿಲ್ಲ ಹೆಂಗ್ ಹೆಣ್ಣಂದ್ರು ನಾನು ಗಂಡ್ರು ನಾನ ಕರೆನ ಏನ ನೀ ಗಂಡ ಕರ್ರೆ ನೀ ನನ್ನ ಪಾಲಿಗೆ ಗಂಡಂಕರು ಮೊದಲಾಗಿ ಏ ನಾ ತಾಳಿ ಕಟ್ಟಿನೋ ನನಗ ನೀ ತಾಳಿ ಚುರ್ಕಿ ತಾಳಿ ಕಟ್ಟಿನಿ ಮರ್ಯಾದೆ ಕೊಡು ತಾಳಿ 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 ಈ ಟಗಲ್ ತಾಳಿ ಕಟ್ಟಿ ಸಣ್ಣ ಆಗ್ಯಾವನಾ ನೋಡಿವ ಮதல ಹೇಳಬೇಕಿಲ್ಲ ಹೇಂಗಾದ್ರೂ ನಮ್ಮ ಊರಾಗ ಡಾಂಬರ್ ರೋಡ್ ಹಾಕಕತ್ತಿದ್ರು ಸೀದಾ ಹೋಗೋದು ಡಾಂಬರ್ ಡಬ್ಬಿ ತಳ ಕೊಯಿದು ಅವ್ಯಾಡೂ ಫೋಣಿಸಿನ ಕೊಳ್ಳ ಕಟ್ಟ ಬಿಡ್ತಿನಿ ಆಕ್ಚುಲಿ ನಾನು ಗೊತ್ತೈತಿ ನೀನು ಗೊತ್ತಾಯ್ತಿ ನೋಡಿ ಮೊದಲ ಊರು ತುಂಬಾ ಅಡೆನ್ನಿ ಏನಂತ ನೋಡ್ ರ ಓ ನನ್ನ ಗಂಡ ಹೆಟ್ಟಗಳ್ ಮಾಡಶಾ ಏನು ನೋಡ್ ರ ಓ ನನ್ನ ಗಂಡ ಹೆಟ್ಟಗಳ್ ಮಾಡಶಾ ತಾಳಿ ಅಯ್ಯಯ್ಯ ಅದ ಕಟ್ತಾವ ನೀ ಗೊತ್ತagitini ನನ್ನ ಕೈಯಾ

ಒನ್ನೆಗುವಗೆತ್ತಿ ಕಾರ್ನೆಗುವಗೆತ್ತಿ ಬೆಡ್ ರೂಮ್ಗೆ ನಿಂತು ಹೊಯ್ಕೋಲಿ ಅನ್ನ ಅಲ್ಲಿ ಜರ್ಬೇಕು ಎಂತದಿಲ್ಲ ಹಾ ಎಂತದಿಲ್ಲ ರಾಗಿ ಮುದ್ದೆ ಉಣ್ಣೋದು ಗುರ್ರ ಅಂತ ಬಕ್ಕೋ ಬಿಡೋ ಗಣಸುರಿಂತ ತಂಡೆ ಹೊಯ್ಕೊಂಡು ಹೋಗೋ ನಿಮ್ಮ ಕರ್ಮ ನಾವೇನ್ ಮಾಡ್ಬೇಕು ಮತ್ತೆ ನಿನ ಬೇಕು ಹೋಗಿ ಸಾಲೇ ಬಿಳಬೇಕು ಡಬ್ಬ ಮತ್ತೆ ಈ ಸುಕ್ಕಕ್ಕೆ ನಿಮ್ಮನ್ನ ಯಾಕೆ ಕರ್ಕೊಂಡು ಬರಬೇಕು ಏನ ತಂಡಿ ಸಮ ತಿಂಡಿ ಕರ್ಕೊಂಡು ಬನ್ನ ಅಣ್ಣ ಅಯ್ಯೋ

ಅಡ್ಡ ದೊಡ್ಡ ಲಂಗು ಕಟ್ಟೂ ಸೋಪಿ ಎಲ್ಲಿ ಹತ್ತುಬೇಕು ಅದು ಕಾಲಿಲ್ಲ ಅಲ್ಲೇ ಇಲ್ಲ ಅಲ್ಲ ಕಾಲ ಕಟ್ಟ ಲಂಗ ಒಳಗೆ ಹೋಗಿ ಬಂದ್ಯಾ ಏ ಇವನು ನೀನು ಪ್ರಳಯದರಂಗ ಮಾಡುತ್ತೀಯಾ ಹೀಗೆ ನಾನು ಏನು ಹಾಕೋಲಿ ನನ್ನ ಚುಟ್ಟಿ ಹಾಕೋ ಅಡ ನೆಗಲ್ಲನ ಗೆಟ್ಟನ ಗೆಲ್ಲನ ಗೆಟ್ಟನ ನೀನು ನನ್ನ ಗಂಡನ ಚಡ್ಡಿ ನೀನು ನನ್ನ ಗಂಡನ ಚಡ್ಡಿಯಾ ಧರ್ತಿ ನನ್ನ ನನಗೆ ಚಡ್ಡಿ ಕೊಟ್ಟು ನೀ ಏನು ಹಾಕೊಂಡಿರ್ತಿ ಲಂಗೊಟ್ಟಿ ಲಂಗೊಟ್ಟಿ ಹಾಕ್ಕೊತೀನಿ ಇಬ್ಬರು ಜಂಗಿ ಕುಸ್ತಿ ಆಡೋನು ಅವ್ನು ಜಂಗಿ ಕುಸ್ತಿ ಆಡ್ತಾನಂತ ಕುಸ್ತಿ ಆಡೋರು ಇದ್ದಂಗೆ ಅದ್ಯಾ ನೀನು ಮೌನಿನ ಬೇಡ ಹಾಂ ಕಬಡ್ಡಿ ಆಡೋಣ ಕಬಡ್ಡಿ ಆಡೋಕೆ ಬರ್ತಿದ್ದೆ ನೀನು ಅಲ್ಲೇ ಗಂಡಸರು ಹೊಡ್ತಾವು ಏನಂತ ನಾ ಗೆರಿ ಹಾಕ್ತೀನಿ ಹಾಂ ನೀ ಅಲ್ಲಿರು ಹಾಂ ನಾ ಇಲ್ಲಿ ಇರ್ತೀನಿ ಮುಟ್ಟಲಾರ್ದಂಗೆ ಔಟ್ ಮಾಡು ಏನಾ

ಕಾಪಾಡಿ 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 ಇದು ಕಾಪಾಡಿ ಅಂದಂಗ ಆಗೋಲ್ದು ಕಾಪಾಡಿ ಕಾಪಾಡಿ ಅನ್ನಂಗ ಆಗತೈತಿ ನೀ ನೋಡಿದ್ರೆ ನಾ ಅವಾಗ ಹಿಂಗ ಅನ್ನಬೇಕಾಗುತ್ತೆ ನೀ ಹೆಣಾಯಾಡ್ತೀಯಾ ಯಾಕ ಸರ್ ಯಾರು ಮಾಡಕ್ಕೆ ಸಾಧ್ಯ ಆಗಲ್ಲ ಇದು ಯಾರು ಮಾಡಕ್ಕೆ ಸಾಧ್ಯ ಇಲ್ಲ ನೀ ಮಾತಾಡ್ತಿಲ್ಲ ಮಾತಾಡ್ತೀಯಾ ನೀನು ಮದಿಗಿಂತ ಮುಂಚೆ ನಮ್ಮಪ್ಪಗೆ ಏನು ಹೇಳಿದ್ವಿ ಏನು ಹೇಳಿದ್ವಿ ಏನು ಹೇಳಿದ್ವಿ ಏನು ಹೇಳಿದ್ವಿ ಈ ನನ್ನ ಸಣ್ಣನ ಸಂಟಕ್ಕ ಯವ್ವಾ ಟ್ಯಾಬ್ ಮಾಡ್ತಿದ್ನಿ ಮಾಡ್ತಿದೇನೆ ಏನಿದು ಸಣ್ಣ ಸಂತ ಸಣ್ಣನ ಅವನು ಜಿಸಿಪಿ ಇಂಜಿನ್ ಆಗೈತೆ ಅದು ಅದರಾಗ ಒಯ್ಯಾರ ನೋಡಕಿನ ಸಣ್ಣನ ಸಣ್ಣನ ಇದು ಸಂಟ ಇದು ಯವ್ವಾ ಟ್ರಾಕ್ಟರ್ ಸಣ್ಣ ಕರ್ರಿಳಲೆ ಆ ನಡ್ದಾಳ್ತೀವಿ ಒಂದು ಕೊಟ್ಟಿ ಕೊಟ್ಟೀನಿ ಏ ನಡ್ದಾಳತಿ ಬೇಕು ಮತ್ತು ಹೌದಪ್ಪಾ ನೀನು ಲೋ ಲಕ್ಕ ಮಾಡ್ತೀನಿ ಮಾಡ್ತಿದೆ ಏ ಲವ್ವ ಲಾಕ ಮಾಡಿಟ್ಟಿ ನಿನಗೆ ಲೋ ಲಕ್ಕ ಎಲ್ಲಿಂದ ತರ ಲೇ ಕರಿ ಮಸೋಡೆ ಅವ್ನ ನಿನಿಗ ಯಾರು ಲವ್ ಮಾಡ್ತಾರಲೇ ಕರಿಮ ಏನಂದಿ ಹೇ ಏ ನಿನಗೆ ಯತ್ನಿ ಪಾಪ ಅದಕ್ಕ್ಯಾಕೆ ನೋಡ್ರಿ ಕರಿ ಮಸೋಡಿ ಅವನ

ನನ್ನ ಪಾತ್ರಕ್ಕೆ ಇಪ್ಪ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ ಹ್ಮ್ ಎಲ್ಲೆಲ್ಲರು ಬರ್ತೀರಿ ಲೇಪ ಕರ್ರಗ ಕರ್ರಗ ಅಂತ ಎಷ್ಟು ದೊಡ್ಡ ಮನಿ ಕಡಿಸಿದ್ರಿ ಏನು ಅಡಿಗೆ ಮನಿ ಕರ್ರಿಗೆ ರಾಕಬೇಕು ಅದನ್ ತಿಳ್ಕೊ ಬೆಳ್ಳ ಬೆಳತನ ಕೊಲಿ ಊದು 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 ಊದಿ ಮ್ಯಾಗ ಹರಿತಿತ್ತದು ಏನಲ್ಲ ಹರಿತಿದ್ದ ಬೂದಿ ಬೂದಿ ಅಲ್ಲ ಏನು ಇನ್ನವನು ಹೊಗಿಯಾದ ಬೂದಿ ಯಾವುದು ಹೊಗಿಯಾದ ಗೊತ್ತಿಲ್ಲ ಮಗಗ ಹರಿಸಿದ್ರಿಗೆ ಗೊತ್ತಿರ್ತೈತಿ ದುಂಡಿಯ ಇದೆಲ್ಲ ಮಾತಾಡಬೇಡ ಬರ್ತೀಯೋ ಇಲ್ಲ ಅಟ್ಟ ಬಗಳ ಮೊದಲನ್ನು ನಾವಲ್ಲೇ ಬಾ ನಾವಲ್ಲೇ ಬಾ ಒಲ್ಲಿ ನಾನು ಅವರು ಆಡ್ತಾರೆ ಕೋಟಿ ಬಸ್ ಸ್ಟ್ಯಾಂಡಿನ ನಿಂತಾಳ ಕಡಿ ಬಿಡುಕಿ ಕಾಲೇಜ್ ಮುಗಿಸಿ ಗಡಬಡ ಮಾಡಿ ಬರತಾಳನನ್ನ ಹುಡುಕಿ ಹೋಗಿ ಬರತಾಳನನ್ನ ಹುಡುಕಿ